Hello friends, D Boss ಅವರು ಜೈಲಿಗೆ ಹೋದಾಗಿಂದ ಅವರು ಹೊರಗಡೆ ಯಾವಾಗ ಬರ್ತಾರೆ ಅಂತ ಅವರ ಅಭಿಮಾನಿಗಳು ಕಾದು ಕೂತಿದ್ರು. ಎಲ್ಲ ಅಭಿಮಾನಿಗಳಿಗೂ ಹೈಕೋರ್ಟ್ ನಿನ್ನೆ ಒಂದು ಗುಡ್ ನ್ಯೂಸನ್ನು ನೀಡ್ತು. ಅದೇನೆಂದರೆ ಡಿ ಬಾಸ್ ಅವರಿಗೆ ಜಾಮೀನನ್ನು ನೀಡ್ತು. ಈ ವಿಷಯ ತಿಳಿದು ಎಲ್ಲ ಡಿ ಬಾಸ್ ಅಭಿಮಾನಿಗಳು ತುಂಬಾ ಖುಷಿಪಟ್ಟರು ಹಾಗೂ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಇನ್ನು ಇವರ ಮುಂದಿನ ಸಿನಿಮಾ ಡೆವಿಲ್ಗಾಗಿ ತಯಾರಿ ನಡೆಯೋಕೆ ಶುರುವಾಗಿದೆ. ಹೌದು, ಆ ಸಿನಿಮಾ ಅಕ್ಟೋಬರ್ನಲ್ಲೇ ಬರಬೇಕಾಗಿತ್ತು. ಆದರೆ ಈ ಎಲ್ಲ ಘಟನೆಗಳು ನಡೆದಿದ್ದರಿಂದ ಸ್ವಲ್ಪ ಪೋಸ್ಟ್ಪೋನ್ ಆಗಿದೆ ಅಂತಲೇ ಹೇಳ್ಬೋದು. ಡಿ ಬಾಸ್ ಅವರು ಈಗ ಹೊರಗಡೆ ಬಂದಿದ್ದಾರೆ. ಹೊರಬರುತ್ತಿದ್ದಂತೆ ಒಂದು ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದನ್ನು ಕೇಳಿದರೆ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಖುಷಿಯಾಗೋದು ಗ್ಯಾರಂಟಿ. ಅದೇನೆಂದರೆ ಡೆವಿಲ್ ಸಿನಿಮಾವನ್ನು ಕೆ ಡಿ ಚಿತ್ರದ ಎದುರೇ ಬಿಡುಗಡೆ ಮಾಡ್ತೀನಿ ಅಂತ. ಹೌದು, ಸುಮ್ಮನೆ ಇವರನ್ನು ಚಾಲೆಂಜಿಂಗ್ ಸ್ಟಾರ್ ಅಂತ ಕರೆಯಲ್ಲ. ಡಿ ಬಾಸ್ ಅವರು ಜೈಲಿನಲ್ಲಿದ್ದಾಗ ಧ್ರುವ ಸರ್ಜಾ ಅವರು ಅವರಿಗೆ ಟಾಂಗನ್ನು ಕೊಟ್ಟಿದ್ರು. ನೀವೆಲ್ಲರೂ ನೋಡಿಯೇ ಇರ್ತೀರಾ. ಇದೇ ಕಾರಣಕ್ಕೆ ಡೆವಿಲ್ ಸಿನಿಮಾವನ್ನು ಕೆ ಡಿ ಸಿನಿಮಾದ ಜೊತೆ ರಿಲೀಸ್ ಮಾಡಬೇಕು ಅಂತ ದರ್ಶನ್ ಅವರು ನಿರ್ಧಾರ ಮಾಡಿದ್ದಾರೆ. ಈ ವಿಷಯ ತಿಳಿದು ಧ್ರುವ ಸರ್ಜಾ ಅವರು ಏನಂತಾರೆ, ಅವರ ಪ್ರತಿಕ್ರಿಯೆಗಾಗಿ ಕಾಯೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.